ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಕೇಸ್ನ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ನಾಳೆಗೆ ಪ್ರಕರಣದ ಟ್ರಯಲ್ ಅನ್ನ ನ್ಯಾಯಾಲಯ ಇಲ್ಲಿ ಮುಂದೂಡಿದೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ದರ್ಶನ್ ಅವರು ಹಾಜರಾಗಿದ್ದರು. ಹಾಗೆ ಹಂತ ಹಂತವಾಗಿ ಮತ್ತೆ ಕುತೂಹಲ ಜಾಸ್ತಿ ಆಗ್ತಾ ಹೋಗ್ತಾ ಇತ್ತು. ಟ್ರಯಲ್ ಮತ್ತೆ ಯಾವ ಸಾಕ್ಷಿನ ಕರೀತಾರೆ, ಅವ್ರಿಗೆ ಯಾವೆಲ್ಲ ಪ್ರಶ್ನೆಗಳನ್ನು ಕೇಳ್ತಾರೆ, ಪಾರ್ಟಿ ಸವಾಲು, ಕ್ರಾಸ್ ಎಕ್ಸಾಮಿನೇಷನ್ನು, ಇದೆಲ್ಲವೂ ಕೂಡ ಸಹಜವಾಗಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ದರ್ಶನ್ ಸೇರಿ 7 ಆರೋಪಿಗಳು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗಿದ್ದರು. ಪ್ರಕರಣದ ಉಳಿದ 10 ಆರೋಪಿಗಳು ಖುದ್ದಾಗಿ ಅವರೇ ಕೋರ್ಟ್ಗೆ ಬಂದು ಹಾಜರಾದರು. ಕೋರ್ಟ್ ಹಾಜರಾತಿ ವೇಳೆ ಪುನಃ ಊಟಕ್ಕೆ ಮನವಿ ಮಾಡಿಕೊಂಡ ನಾಗರಾಜ, ಮನೆ ಊಟಕ್ಕೆ ಆದೇಶ ಮಾಡಲಾಗಿದೆ ಅಂತ ಜಡ್ಜ್ ಅವರು ಹೇಳ್ತಾರೆ. ಇದೇ ವೇಳೆ ಆರೋಪಿ ಪ್ರದೋಷ್ ಕೂಡ ಮತ್ತೆ ಮಧ್ಯಂತರ ಜಾಮೀನಿಗೆ ಅರ್ಜಿ ಹಾಕಿದ್ದಾನೆ. ತಂದೆ ತಿಥಿ ಕಾರ್ಯ ನಿಮಿತ್ತ ಮಧ್ಯಂತರ ಜಾಮೀನಿಗೆ ಅರ್ಜಿಯನ್ನು ಸಲ್ಲಿಸಿದ್ದಾನೆ. ಜನವರಿ 17ರಿಂದ 22ರವರೆಗೆ ಮಧ್ಯಂತರ ಜಾಮೀನು ಬೇಕು ಅಂತ ಆತ ಕೇಳಿದ್ದಾನೆ. ಮಧ್ಯಂತರ ಜಾಮೀನಿನ ಅರ್ಜಿ ವಿಚಾರಣೆಯು ಕೂಡ ನಾಳೆಗೆ ಮುಂದೂಡಿಕೆಯನ್ನು ಮಾಡಲಾಗಿದೆ. ಯಾಕಂತ ಹೇಳಿದ್ರೆ ಈಗ ರೇಣುಕಾಸ್ವಾಮಿಯವರ ತಂದೆ ಮತ್ತು ತಾಯಿಯವ್ರದ್ದು ವಿಚಾರಣೆ ನಡೀತಾ ಇದೆ. ಅವ್ರಿಗೂ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ವಕೀಲರು ಕೇಳ್ತಾನೆ ಇದ್ದಾರೆ, ಪಾರ್ಟಿ ಸವಾಲು ಕೂಡ ಹಾಕ್ತಾ ಇದ್ದಾರೆ. ಕೆಲವೊಂದಿಷ್ಟು ಟ್ವಿಸ್ಟ್ಗಳನ್ನು ಕೂಡ ತೆಗೆದುಕೊಳ್ತು ಅವರ ತಾಯಿಯವರ ಹೇಳಿಕೆ, ಅಂದರೆ ಪೊಲೀಸರ ಮುಂದೆ ಕೊಟ್ಟಂಥ ಹೇಳಿಕೆ, ಅದನ್ನು ಪ್ರತಿಕೂಲ ಸಾಕ್ಷಿಯನ್ನಾಗಿ ಪರಿಗಣಿಸಬೇಕು ಅಂತ ಹೇಳಿ SPP ಅವರು ಕೂಡ ಕೋರ್ಟ್ಗೆ ಮನವರಿಕೆ ಮಾಡಿದರು.